ಚೆನ್ನಾಗಿತ್ತು ಅಣ್ಣ, ನೋಡ್ಬೋದು.
ಏನು ಇಷ್ಟ ಏನು ಇಷ್ಟ ಆಯ್ತು?
ಅವ್ರ ಕಾಮಿಡಿ, ಅವ್ರ ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿದೆ.
ಟೋಟಲ್ ಕತೆ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಸರ್.
ಓಕೆ,
ಸರ್, ನಿಮಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅವರು ಡೈರೆಕ್ಷನ್ ಹೆಂಗೆ ಮಾಡ್ತಾರೆ ಅಂತ ಅದು ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು?
ಅಂದರೆ ಲಾಸ್ಟ್ ಸೀನ್ ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು.
ಹಾಂ, ಕತೆ ಎಲ್ಲ ಎಷ್ಟು
ಹಾಂ, ಚೆನ್ನಾಗಿದೆ. ಸ್ವಲ್ಪ ಎಲ್ಲ ಅಡಲ್ಟ್ ಸೀನ್ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ಏನಿದೆ ಅದೇ ತೋರಿಸಿದ್ದಾರೆ.
ಮೂವಿ ಒಳ್ಳೆ ಸಖತ್ತಾಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇದೆಲ್ಲ ಜನರಿಗೆ ಮುಟ್ಟಬೇಕು, ಜನರಿಗೆ ಆಶೀರ್ವಾದ ಮಾಡಬೇಕು. ಇಂಥ ಚಿತ್ರಗಳನ್ನು ಮಾಡೋದ್ರಿಂದ ಜನಕ್ಕೆ ತುಂಬ ಇದು ಆಗುತ್ತೆ. Thank you, thank you very much.
Sir, ನಿಮಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಏನು ಇಷ್ಟ ಆಯ್ತು?
ತುಂಬ ಚೆನ್ನಾಗಿತ್ತು ಮೂವಿ, ಸಖತ್ತಾಗಿದೆ.
ಹಾಂ
ಎಂಥ ಭಾಳ ನೋಡಿದ್ದೆ ನಾನು, ಈ ಫಸ್ಟ್ ಟೈಮ್ ನಾನು ನೋಡಿದ್ದು.
ಹಾಂ ಹಾಂ
ಇದು ಮೂವಿ ಮಾತ್ರ ಸೂಪರ್ ಆಗಿದೆ.
ಕಾಮಿಡಿ ಇಷ್ಟ ಆಯ್ತಾ?
ಹೌದು,
ಒಂದು ಡೈಲಾಗ್ ಹೇಳ್ತೀರಾ ಸಿನಿಮಾದ? ನೋಡೋಣ, ಸಿನಿಮಾದ ಒಂದು ಡೈಲಾಗ್ ಹೇಳ್ತೀರಾ?
ಡೈರೆಕ್ಟ್ ಒಳ್ಳೆ ಕೆಲಸ ಮಾಡಿದಾರೆ.
ಹಾಂ ಹಾಂ
ಹಾಂ.
ಮತ್ತು ನಿಮಗೆ ನಿಮ್ಗೇನು ಇಷ್ಟ ಆಯ್ತು?
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ? ಇಷ್ಟ ಆಯ್ತಾ ಮೇಡಮ್? ಹೇಗಿತ್ತು
ಸರ್ ಹೇಗಿದೆ sir?
Yeah, I am Lieutenant Colonel Venu. I am from Army. Although I am from Kerala, it's a wonderful movie. Uh, one should watch at least twice. And I will watch again. Thank you.
Okay okay sir, ಹೇಗಿದೆ?
ಮೂವಿ ಟೈಮ್ ಪಾಸ್ ಮಾಡಿಲ್ಲ, ದಯವಿಟ್ಟು ಎಲ್ಲ ನೋಡಿ. ಒಳ್ಳೆ ಪ್ರತಿಭೆಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಷ್ಟ ಬಿದ್ದು ಮಾಡಿದರೆ. ಹೇಳ್ಬೇಕಂದ್ರೆ ಆ, ಯಾರೋ ಮೂವಿ ಬರ್ತಾರೆ, ಅವರು ಫಸ್ಟ್ ಇದನ್ನ ಬಂದು ನೋಡಿ, ಆಮೇಲೆ ಗೊತ್ತಾಗುತ್ತೆ ಮೂವಿ ಮಾಡೋಕ್ಕೆ ಎಷ್ಟು ಪ್ರಯತ್ನ ಮಾಡಬೇಕಂತ ಗೊತ್ತಾಗುತ್ತೆ. ಬಂದು ನೋಡಿ, ಚೆನ್ನಾಗಿದೆ ಮೂವಿ.
ಓಕೆ ಓಕೆ, ಹೇಗಿದೆ?
ಸರ್, ಹೇಗಿತ್ತು?
ಹಿಂದೆ ಹಿಂದೆ ಹೋಗಿ ಚೂರು.
ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಿ.
ಆ, ಚೆನ್ನಾಗಿದೆ ಮೂವಿ. ಹಾಗೆ ಫಿಲ್ಮ್ ಮೇಕರ್ಸ್ ಕಷ್ಟಗಳನ್ನ ಎಲ್ಲ ತೋರಿಸಿದ್ದಾರೆ. ಪ್ರೊಡ್ಯೂಸರ್ಸ್ ಕಷ್ಟ ಇರ್ಬೋದು, ಎಲ್ಲದನ್ನು ತೋರಿಸಿದ್ದಾರೆ. ಎಲ್ಲರೂ ಬಂದು ಸಿನಿಮಾ ನೋಡಿ.
ತುಂಬಾ ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ಬಂದು ಸಿನಿಮಾ ನೋಡಿ. Thank you, thank you.
Super ultimate.
Time pass, time pass.
ನಿಮಗೆ ಇಷ್ಟ ಆಯ್ತು?
ಒಂದು ಸಿನಿಮಾ ಮಾಡ್ಬೇಕಂದ್ರೆ ಎಷ್ಟು ಕಷ್ಟಪಡ್ತಾರೆ ಅಂತ ಈ ಮೂವಿಯಲ್ಲಿ ನೋಡ್ಕೊಂಡು ಕಲಿಬೋದು. ನಮ್ಮ ಕನ್ನಡ ಸಿನಿಮಾನ ಯಾರೂ ಮಿಸ್ ಮಾಡದೆ ಎಲ್ಲರೂ ನೋಡ್ಬೇಕಂತ.
ಸರ್, ಹೇಗಿತ್ತು?
ಇನ್ನೊಂದು ಟೈಮ್ಗೆ ಎಷ್ಟು ವ್ಯಾಲ್ಯೂ ಕೊಟ್ಟಿದ್ದಾರೆ ಅಂದ್ರೆ, ಬೆಳಗ್ಗೆ ಒಂದು ಪೇಪರ್ ತಗೊಳಕ್ ಹತ್ತು ರೂಪಾಯಿ, ಅದೇ ಪೇಪರ್ ಸಂಜೆ ಆದ್ರೆ ಕೆಜಿ ಹತ್ತು ರೂಪಾಯಿ ಸಿಗುತ್ತೆ.
ಲೋಗೋ ಡೌನ್ ಮಾಡು.
ಈ ಟೈಮು ಮತ್ತೆ ಮೂವಿ ಟೈಟ್ಲೇ ಟೈಮ್ ಪಾಸ್ ಇದೆ. ಆದ್ರಿಂದ ಟೈಮ್ಗೂ ದುಡ್ಡಿಗೂ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಮೂವಿ ಚೆನ್ನಾಗಿದೆ.
Okay, thank you.
Bro, ನಿಂಗೆ ಲೋ
ಎಲ್ಲರೂ ನೋಡಬೇಕು, ತುಂಬಾ ಚೆನ್ನಾಗಿದೆ. ಕನ್ನಡ ಚಿತ್ರನ ಉಳಿಸಿ ಬೆಳೆಸಿ.
ನಿಮಗೇನು ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ನನಗೆ ಹೀರೋ ಇಷ್ಟ ಆಯಿತು ಮತ್ತು ಚಿತ್ರಕಥೆ ತುಂಬಾ ಚೆನ್ನಾಗಿದೆ. ಫಿಲಮ್ ಮೇಕರ್ಸ್ ಏನೇನು ಕಷ್ಟಪಡ್ತಾರೆ, ಫಿಲಮ್ ರಿಲೀಸ್ ಆದ್ಮೇಲೂ ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ.
ಸರ್, ಹೇಗಿತ್ತು?
ಮೂವಿ ಚೆನ್ನಾಗಿತ್ತು. ಇದು ಒಂದು ಹೊಸಬ್ರಿಗೆ ಯಾರು ಮೂವಿ ಮಾಡಬೇಕು ಅಥವಾ ಒಂದು ಕನಸನ್ನ ಹೊತ್ತಿದ್ದಾರೆ, ನಾವು ಆ್ಯಕ್ಟರ್ ಆಗಬೇಕು, ಒಬ್ರು ಡೈರೆಕ್ಟರ್ ಆಗಬೇಕು ಅನ್ನೋರಿಗೆ ಅದು ಒಂದು ಇದು ವೇ ಅಂತಲೇ ಹೇಳ್ಬೋದು. ಮೂವಿ ಮಾತ್ರ ಸೂಪರ್ ಆಗಿತ್ತು. ಅದರಲ್ಲೂ ಕ್ಲೈಮ್ಯಾಕ್ಸ್ ಅಂತೂ ಫುಲ್ಲಿ ಎಮೋಷನಲ್ ಆಗಿತ್ತು. ಎಲ್ಲರೂ ಬಂದು ನೋಡಿ, ಆ, ಹೊಸಬರನ್ನ ಬೆಳೆಸಿ. ಅಂದರೆ ಏನು, ಬಡವ್ರ ಮಕ್ಕಳು ಬೆಳಿಬೇಕು ಅಂತ ನಾವು ಕುತ್ಕೊಂಡು ಹೇಳಿರಾಗಲ್ಲ, ಅದನ್ನ ಸಿನಿಮಾ ಬಂದು ನೋಡುವ ಮುಖಾಂತರ ಬೆಳೆಸಬೇಕು ಅಂತ ನಿಮ್ಮೆಲ್ಲರ ಹತ್ರ ಕೇಳ್ಕೊಂತೀನಿ.
Okay madam, thank you.